ಪ್ರೀತಿ ಪ್ರೇಮದ ಬಗ್ಗೆ ಇವತ್ತು ಪ್ರೇಮಿಗಳ ದಿನಾಚರಣೆ ನಾನು ಹೇಳ್ತಾ ಇರ್ತೀನಿ ಪ್ರೀತಿ ಅಂದರೆ ಏನು ಬೈಕಿನ ಹಿಂದೆ ಖಾಲಿ ಇರೋ ಸೀಟ ಕಾಡುವ ಒಂಟಿತನಕ್ಕೆ ಉತ್ತರವ ಮನೆಯಲ್ಲಿ ಸಿಗೋದನ್ನು ಮತ್ತೆಲ್ಲೋ ಹುಡುಕುವ ಪ್ರಯತ್ನವ ವಾಟ್ ಎಕ್ಸಾಕ್ಟ್ಲಿ ಲವ್ ಮೀನ್ ಪ್ರೀತಿ ಅಂದರೆ ಪದೇ ಪದೇ ಪ್ರೀತಿಸಬೇಕು ಪದೇ ಪದೇ ಪ್ರೀತಿಸಬೇಕು ಸಾಧ್ಯ ಆದರೆ ಒಬ್ಬರನ್ನೇ ಪ್ರೀತಿಸಬೇಕು ಆದರೆ ಪ್ರೀತಿಯಲ್ಲೂ ಸ್ವಾರ್ಥ ಇದೆ ಐ ಲವ್ ಯು ಪದದ ಲೈಫ್ ಫಸ್ಟ್ ಇರುತ್ತೆ ಯು ಲಾಸ್ಟ್ ಇರುತ್ತಣ ಮೀ ಟೂ ಅಲ್ಲಿ ಮೀ ಫಸ್ಟ್ ಇರುತ್ತೆ ಟೂ ಲಾಸ್ಟ್ ಇರುತ್ತೆ ನಾವು ಒಬ್ಬ ಒಬ್ಬ ಹುಡುಗ ಒಬ್ಬ ಹುಡುಗಿನ ಪ್ರೀತಿಸೋದು ಆ ಹುಡುಗಿ ಅವ್ನ ಲೈಫಲ್ಲಿದ್ದರೆ ಅವ್ನು ಚೆನ್ನಾಗಿರ್ತಾನೆ ಅಂತ ಅಂತ ಅವ್ಳು ಚೆನ್ನಾಗಿರಲಿ ಅಂತಲ್ಲ ಅಕಸ್ಮಾತ್ ಒ ಬುಡುಗ ಒಬ್ಬ ಬುಡುಗಿನ ಪ್ರೀತಿಸೋದು ಅವ್ಳು ಚೆನ್ನಾಗಿರಲಿ ಅನ್ನೋಕ್ಕೆ ಆದರೆ ಅವ್ರ ಮನೇಲಿ ಯಾವುದೋ ಒಂದು ಮದುವೆ ಫಿಕ್ಸ್ ಮಾಡಿದಾಗ ಆಲ್ ದಿ ಬೆಸ್ಟ್ ಹೇಳಬೇಕು ಡಾಬಾಗು ಕಾಂಡಿಮೆಂಟಿಗೆ ಗೆಸ್ಟ್ ಯಾಕೆ ಆಗಬೇಕು ಅಲ್ವಾ ಪ್ರೀತಿಯಲ್ಲೂ ಒಂದು ಸ್ವಾರ್ಥ ಇರುತ್ತೆ ಸಾಧ್ಯವಾದಷ್ಟು ಅದಾಗಲಿ ನಾನು ನಂಬಿರೋದಿಷ್ಟೇ ನಾನೆಲ್ಲ ಹುಡುಗಿರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನೀನು ಇಷ್ಟಪಟ್ಟಿರೋ ಹುಡುಗ ಗ್ರೇಟ್ ಅಲ್ಲ ಅಂತ ಹೇಳ್ತಿಲ್ಲಮ್ಮ ನಿಮ್ಮ ಅಪ್ಪ ಅಷ್ಟು ಗ್ರೇಟ್ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದೀನಿ ಹುಡುಗರಿಗೂ ಹೇಳ್ತಿದ್ದೀನಿ ನೀನು ಇಷ್ಟಪಟ್ಟು ಹುಡುಗಿ ಒಳ್ಳೆಯವಳಲ್ಲ ಅಂತ ಇಲ್ಲ ನಿಮ್ಮ ಅಮ್ಮ ಅಷ್ಟು ಒಳ್ಳೆಯವಳಾಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಒಳ್ಳೇದಾಗಿ ಅದು ಮೋಟಿವೇಟ್ರಾಗಿ ಗುರ್ತಿಕೊಂಡಿದ್ದೀನಿ ಬಿಗ್ ಬಾಸ್ಗೆ ಹೋಗಿ ಬಂದೆ ಟೀಚರಾಗಿ ಪರಿಶ್ರಮ ಕಟ್ಟು ಸಕ್ಸಸ್ ಆಗಿದ್ದೀನಿ ರಾಜಕಾರಣಿಯ ಎಮ್ ಎಲ್ ಎಾಗಿ ರಾಜಕಾರಣಿಯಾಗೋ ಸಕ್ಸಸ್ ಆಗಿದ್ದೀನಿ ನನಗೆಲ್ಲ ಭರವಸೆ ಇದೆ ಇದು ಸರಸ್ವತಿ ಹೊಲ್ದಿದ್ದಾಳೆ ಲಕ್ಷ್ಮೀದೇವಿ ಜೊತೆಯಲ್ಲಿದ್ದಾಳೆ ಮುಟ್ಟಿದ್ದೆಲ್ಲ ಮುಟ್ಟಿದ್ದೆಲ್ಲ ಆಗುತ್ತೆ